ಬೇಸಿಗೆಯಲ್ಲಿ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಇಲ್ಲಿದೆ ಅತ್ಯುತ್ತಮ ಆಹಾರ ಕ್ರಮಗಳು. ಮಕ್ಕಳಿಗೆ ಬೇಸಿಗೆ ಅಂದರೆ ಬಹಳ ಸಂಭ್ರಮ. ರಜಾದಿನ, ಆಟ, ಮೋಜು, ಮಸ್ತಿ ಎಂದು ಬಿರುಬಿಸಿಲಿನಲ್ಲಿ ಊಟ, ತಿಂಡಿ ಎಲ್ಲ ಮರೆತು ಆದಷ್ಟು ಸಮಯ ಹೊರಾಂಗಣದಲ್ಲೇ ಕಳೆಯುತ್ತಾರೆ. ಆದರೆ ಇದು ಅವರ ಸಾಕಷ್ಟು ಶಕ್ತಿಯನ್ನು ವ್ಯಯಿಸುವ ಸಮಯವಾಗಿದೆ. ಹೆಚ್ಚುತ್ತಿರುವ ತಾಪಮಾನ ಮತ್ತು ಹೆಚ್ಚಿನ ದೈಹಿಕ ಚಟುವಟಿಕೆಯ ಸಮಯದಲ್ಲಿ ಅವರು ಉತ್ತಮ ಆಹಾರ ಪದ್ಧತಿಯ ಮೇಲೆ ಗಮನ ಹರಿಸುವುದು ಕೂಡ ಅಷ್ಟೇ ಅವಶ್ಯಕ. ಸರಿಯಾದ ಆಹಾರ ಸೇವನೆ ಮಕ್ಕಳನ್ನು ಶಕ್ತಿಯುತವಾಗಿರಿಸುವುದಲ್ಲದೆ, ಅವರು ಹೈಡ್ರೇಟೆಡ್ ಆಗಿರಲು ಸಹಾಯ ಮಾಡುತ್ತದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿರ್ಜಲೀಕರಣ ಮತ್ತು ಜೀರ್ಣಕ್ರಿಯೆಯ ಸಮಸ್ಯೆಗಳಂತಹ ಸಾಮಾನ್ಯ ಬೇಸಿಗೆಯ ಆರೋಗ್ಯ ಸಮಸ್ಯೆಗಳನ್ನು ತಡೆಯುತ್ತದೆ. ತಾಜಾ, ಪೋಷಕಾಂಶಭರಿತ ಮತ್ತು ತಂಪಾಗಿಸುವ ಆಹಾರಗಳನ್ನು ಆಹಾರದಲ್ಲಿ ಸೇರಿಸುವ ಮೂಲಕ ಮಕ್ಕಳು ಬೇಸಿಗೆಯಾದ್ಯಂತ ಆರೋಗ್ಯಕರವಾಗಿ ಮತ್ತು ಸಕ್ರಿಯವಾಗಿ ಉಲ್ಲಾಸದಿಂದ ಇರುವುದನ್ನು ಪೋಷಕರು ಖಚಿತಪಡಿಸಿಕೊಳ್ಳಬಹುದು. ಮಕ್ಕಳು ಸಾಕಷ್ಟು ನೀರನ್ನು ಕುಡಿಯುವಂತೆ ಪ್ರೋತ್ಸಾಹಿಸಿ. ದಿನಕ್ಕೆ ಕನಿಷ್ಠ 8 ಲೋಟಗಳು. ಸಕ್ಕರೆ ಬೆರೆಸಿದ ಸೋಡಾ, ಕೂಲ್ ಡ್ರಿಂಕ್ಸ್ ಬದಲು ಎಳನೀರು, ಮಜ್ಜಿಗೆ, ನಿಂಬೆ ರಸ ಅಥವಾ ಮನೆಯಲ್ಲಿ ತಯಾರಿಸಿದ ಹಣ್ಣಿನ ರಸಗಳನ್ನು ಕುಡಿಯಲು ನೀಡಿ. ಕಲ್ಲಂಗಡಿ, ಸೌತೆಕಾಯಿ ಮತ್ತು ಕಿತ್ತಳೆಗಳಂತಹ ನೀರು ಸಮೃದ್ಧ ಆಹಾರಗಳು ಅವರನ್ನು ಹೈಡ್ರೇಟೆಡ್ ಆಗಿರಲು ಸಹಾಯ ಮಾಡುತ್ತದೆ. ಸೀಸನಲ್ ಹಣ್ಣುಗಳು ಮತ್ತು ತರಕಾರಿಗಳು. ಕಲ್ಲಂಗಡಿ, ಖರ್ಜೂರ, ಮಾವಿನ ಹಣ್ಣು, ಪಪ್ಪಾಯಿ, ಕಿತ್ತಳೆ, ಸ್ಟ್ರಾಬೆರಿ ಮತ್ತು ಬಾಳೆಹಣ್ಣನ್ನು ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಸ್ವೀಕರಿಸಬಹುದು. ತರಕಾರಿಗಳು: ಸೌತೆಕಾಯಿ, ಟೊಮೆಟೊ, ಪಾಲಕ್, ಕ್ಯಾರೆಟ್. ಹಸಿರು ಸೊಪ್ಪು ಮತ್ತು ತರಕಾರಿಗಳನ್ನು ಆದಷ್ಟು ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಬಳಸಬೇಕು. ತಾಜಾ ಹಣ್ಣುಗಳನ್ನು ಬಳಸಿಕೊಂಡು ಸಲಾಡ್, ಸ್ಮೂದಿ ತಯಾರಿಸಿ ನೀಡಬಹುದು. ಲಘು ಮತ್ತು ಪೌಷ್ಟಿಕ ಉಪಹಾರ. ಚಹಾ, ಕಾಫಿಗಳ ಬದಲಿಗೆ ಬೆಳಗಿನ ತಿಂಡಿಯ ಜೊತೆಗೆ ಹಣ್ಣಿನ ಸ್ಮೂತಿಗಳು ಇರಲಿ. ಮಧ್ಯಾಹ್ನದ ಊಟ: ತರಕಾರಿ ಸಾಂಬಾರುಗಳೊಂದಿಗೆ ಮೊಸರು ಮತ್ತು ಮಜ್ಜಿಗೆ ಇರಲಿ. ರಾತ್ರಿ ಊಟ: ದೈನಂದಿನ ಊಟದ ಜೊತೆಗೆ ಸಾಧ್ಯವಾದರೆ ತರಕಾರಿ ಸೂಪ್ ಅಥವಾ ಸಲಾಡ್ ಅನ್ನು ಸೇರಿಸಿ. ಆರೋಗ್ಯಕರ ತಿಂಡಿಗಳು. ಮನೆಯಲ್ಲಿ ಮೊಸರು ಆಧಾರಿತ ಸ್ಮೂದಿಗಳು ಅಥವಾ ಲಸ್ಸಿಯನ್ನು ಕೊಡಬಹುದು. ತಾಜಾ ಹಣ್ಣುಗಳ ಮಿಶ್ರಣವಿರುವ ಚಾಟ್ ನೀಡಬಹುದು.
ಶಕ್ತಿಯನ್ನು ಹೆಚ್ಚಿಸಲು ಒಣ ಹಣ್ಣುಗಳು ಅಥವಾ ಅದರಿಂದ ತಯಾರಿಸಿದ ತಿಂಡಿಗಳನ್ನು ನೀಡಬಹುದು. ಅನಾರೋಗ್ಯಕರ ಆಹಾರವನ್ನು ತಪ್ಪಿಸಿ, ಅಂದರೆ ಕರಿದ ತಿಂಡಿಗಳು, ಪ್ಯಾಕ್ ಮಾಡಿದ ಚಿಪ್ಸ್, ಫ್ಲೇವರ್ ಇರುವ ಪಾನೀಯಗಳು ಮತ್ತು ಅತಿಯಾದ ಐಸ್ ಕ್ರೀಮ್ ನೀಡುವುದನ್ನು ತಪ್ಪಿಸಿ. ಸಕ್ಕರೆ ಇರುವ ಸಿಹಿ ತಿಂಡಿಗಳ ಬದಲಿಗೆ ಖರ್ಜೂರ ಅಥವಾ ಜೇನುತುಪ್ಪದ ನೈಸರ್ಗಿಕ ಆಯ್ಕೆಯನ್ನು ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.